Belagavi ಜಿಲ್ಲೆಯ RAYABHAGA ತಾಲೂಕಿನ ಹಾರೋಗೇರಿ ಪಟ್ಟಣದ ಪುರಸಭೆ ಕಾರ್ಯಾಲಯದ ಸಭಾಭವನದಲ್ಲಿ ಬುಧವಾರ ಸಂತೆಯ ಕರ ಹಾಗೂ ಸಾರ್ವಜನಿಕ ಶೌಚಾಲಯದ ಕರ ವಸೂಲಾತಿ ಬಹಿರಂಗ ಹರಾಜು ಪ್ರಕ್ರಿಯೆ ಜರುಗಿತು. ಹರಾಜು ಪ್ರಕ್ರಿಯೆಯಲ್ಲಿ ಪಟ್ಟಣದ ಸಾರ್ವಜನಿಕರು ಭಾಗಿಯಾಗಿ ತಮಗೆ ಕೈಗೆಟುಕುವ ರೀತಿಯಲ್ಲಿ ಹರಾಜನ್ನ ಕೂಗಿದ್ರು. ಇನ್ನು ಸಂತೆ ಕರಕ್ಕೆ ಸಾರ್ವಜನಿಕರು ಜಿದ್ದಿಗೆ ಬಿದ್ದಂತೆ ಹರಾಜು ಕೂಗಿ ಯಾರು ಊಹಿಸದ ಮಟ್ಟಕ್ಕೆ ಅಂದರೆ ಸರಿಸುಮಾರು 15.5 ಲಕ್ಷಕ್ಕೆ ಶಂಕರ ಅಥಣಿಯವರ ಪಾಲಾಗಿದೆ. ಇನ್ನು 46.500 ರೂಪಾಯಿಗಳಿಗೆ ಶೌಚಾಲಯದ ಹರಾಜು ಕೂಗುವ ಮೂಲಕ ಕಿರಣ ಕಂಬಾಳೆಯವರ ಪಾಲಾಯಿತು. ಇದೇ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಅಭಿಷೇಕ್ ಪಾಂಡೆ, ಪುರಸಭೆಯ ಸರ್ವ ಸದಸ್ಯರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪಾಂಡೆ, ಮುಖ್ಯಾಧಿಕಾರಿ, ಪುರಸಭೆ ಹಾರುಗೇರಿ. ಇವತ್ತಿನ ದಿವಸ ಹಾರುಗೇರಿ ಪುರಸಭೆಯಿಂದ ಸನ್ 2025-26ನೇ ಸಾಲಿನ ಸಂತೆ ಹರಾಜನ್ನು ಜರುಗಿಸಿದ್ದು, ಇವತ್ತಿನ ದಿವಸ ನಮ್ಮ ಸಂತೆ ಹರಾಜನ್ನು ಶ್ರೀ ಶಂಕರ್ ಮಲಗಪ್ಪ ಅತ್ನಿ ಇವರು 15,07,000 ಮಾಗಣಿ ಬೇಡಿ ತಗೊಂಡಿದ್ದಾರೆ. ಹಾಗೂ ಮುಗುಳ್ಕೋಡ್ ರಸ್ತೆಯಲ್ಲಿರುವ ಶೌಚಾಲಯವನ್ನು ರವಿ ಕಾಂಬ್ಳೆ ಇವರು 46,505 ರೂಪಾಯಿಗೆ ಮಾಗಡಿ ಅಂದರೆ ಸಂತೆಯಲ್ಲಿ ಹರಾಜು ಬೇಡಿ ಅವರು ಪಡ್ಕೊಂಡಿದ್ದಾರೆ.
ಸರ್, ಇದು ತಿಂಗಳ ತುಂಬಬೇಕು ಅಥವಾ ವಾರ ತುಂಬಬೇಕು?
ಈಗ ಇವತ್ತಿನ ದಿವಸ ಸರ್ ಅವ್ರು ಆಲ್ರೆಡಿ 1-1 ಲಕ್ಷ ರೂಪಾಯಿ DD ಕೊಟ್ಟಿದ್ದಾರೆ. ಉಳಿದಿದ್ದ ಅಮೌಂಟದ್ದು ಇವತ್ತು ಅವರು ಇವತ್ತು ಅಥವಾ ಬ್ಯಾಂಕ್ ಕ್ಲೋಸಿಂಗ್ ಮಾರ್ಚ್ ಇರೋದ್ರಿಂದ ನಾಳೆ ಈವ್ನಿಂಗ್ ತನಕ ಟೈಮ್ ಕೊಟ್ಟಿದ್ದೀವಿ. ನಾಳೆ ಬಂದು ಅವ್ರು ಅರ್ಧ ಅಮೌಂಟ್ ಕಟ್ಟಬೇಕು. ಉಳಿದಿದ್ದ ಅಮೌಂಟು 1ನೇ ತಾರೀಕಿನ ನಂತರ ಅವ್ರು ಬಂದು ಕ್ಲಿಯರ್ ಮಾಡಬೇಕು.
ಸರ್, ಈಗ ಸಂತೆ ಕರ ಒಳಗೆ ಇಂತಿಷ್ಟು ಈ ವ್ಯಾಪಾರಸ್ಥರಿಗೆ ಇಂತಿಷ್ಟು ಅಂತ ಏನು ಪ್ರೊಸೀಜರ್ ಐತಿ?
ಅದ ಸರ್. ಹಾಂ, ಅದ್ರದ್ದು ಒಂದು ಚಾರ್ಟ್ ಮಾಡಿ ಬ್ಯಾನರ್ ಮಾಡಿಸಿ ಹೊರಗಡೆ ಹಚ್ತೀವಿ. ಎಷ್ಟು ಅದ ಬುಟ್ಟಿಗೆ ಏನು, ಯಾವ ಐಟಮ್ಸಿಗೆ ಏನು ದರ ಅದ ಅದು ನಾವು ಪ್ರಕಟಣೆ ಮಾಡ್ತೀವಿ ಸಾರ್ವಜನಿಕ.
ಈ ದರಕ್ಕಿಂತ ಹೆಚ್ಚಿನ ದರ ತೊಗೊಂಡ್ರೆ ಸರ್ ಅವ್ರ ಮೇಲೆ.
ಅದು ಆ್ಯಕ್ಷನ್ ಅದ ಕಾನೂನಲ್ಲಿ. ಅವತ್ತೆಲ್ಲ ಖಡಾಖಂಡಿತವಾಗಿ ಅವ್ರಿಗೆ ಹೇಳೀವಿ. ಬಾಡಿ ಅದ ಎಲ್ಲ ಸದಸ್ಯರು ಈ ವಿಷಯ ಪ್ರಸ್ತಾಪ ಮಾಡಿದ್ದಾರೆ. ನೀವು ದರಕ್ಕಿಂತ ಹೆಚ್ಚಿಗೆ ತೊಗೊಂಡ್ರಂದ್ರೆ ನಮ್ಮ ಗಮನಕ್ಕೆ ಬರ್ತಾ ಫಸ್ಟ್ ಟೈಮ್ 500 ದಂಡ, ಎರಡನೇ ಸಲ ಅವ್ರ ಮೇಲೆ ಟೆಂಡರ್ ರದ್ದು ಮಾಡಿ ನೆಕ್ಸ್ಟ್ ಮರು ಟೆಂಡರ್ ಮಾಡುವ ಪ್ರೊವಿಷನ್ ಅದ.
ಸರ್, ನಿಮ್ಮ ಪುರಸಭೆ ವತಿಯಿಂದ ಎಷ್ಟು ಐತ್ರಿ ಅವು?
ನಮ್ಮ ಪುರಸಭೆ ವತಿಯಿಂದ 7,92,000 ರೂಪಾಯಿ ಇತ್ತು.
ಸಂತೆ ಕರ ಸರ್?
ಹಾಂ, ಸಂತೆ ಕರ.
ಆಮೇಲೆ ಶೌಚಾಲಯ?
ಆಮೇಲೆ ಶೌಚಾಲಯದ 46,500 ಇತ್ತು. ಅದು ಸರ್ಕಾರ ದರಕ್ಕಿಂತ ಹೆಚ್ಚಿಗೆ ಬಂದಿದೆ. ಸರ್ಕಾರಕ್ಕೇನು ಲಾಸ್ ಆಗಿಲ್ಲ. ಆದರೆ ಸರ್ಕಾರ ದರಕ್ಕಿಂತ ಹೆಚ್ಚಿಗೆ ದರಕ್ಕೆ ನಾವು ಇವತ್ತು ಇದು ಬಂದದ್ದು, ಬೇಡಿಕೆ ಬಂದದ್ದು.